ನಮ್ಮ ಹಿರಿಯರು ಹೇಳಿದ ಅನುಭವದ ಕಿವಿಮಾತುಗಳು. ಹಿರಿಯರು ಹೇಳಿದ ಈ ಮಾತುಗಳು ನಮ್ಮ ಜೀವನವನ್ನೇ ಬದಲಾಯಿಸಬಹುದು. ಬೇರೆಯವರ ವಸ್ತುಗಳಿಗೆ ಆಸೆ ಪಡಬೇಡ. ಬೇರೆಯವರ ನಂಬಿಕೆಗೆ ದ್ರೋಹ ಮಾಡಬೇಡ. ಕೈಲಾದಷ್ಟು ದಾನ ಮಾಡುವುದನ್ನು ಮರೆಯಬೇಡ. ಮಾಡಿದ ದಾನವನ್ನು ಎಲ್ಲರೊಂದಿಗೂ ಹೇಳಬೇಡ. ಸಂಸಾರದ ಗುಟ್ಟನ್ನು ಬೀದಿಗೆ ತರಬೇಡ. ಅಪರಿಚಿತರನ್ನು ನಂಬಿ ಮೋಸ ಹೋಗಬೇಡ. ದೂರದ ಊರುಗಳಿಗೆ ಪ್ರಯಾಣ ಬೆಳೆಸುವಾಗ ಹಿರಿಯರ ಕಾಲಿಗೆ ನಮಸ್ಕರಿಸುವುದನ್ನು ಮರೆಯಬೇಡ. ಕಷ್ಟ ಕಾಲದಲ್ಲಿ ದೇವರನ್ನು ನೆನೆಯುವಂತೆ ಸುಖ ಬಂದಾಗಲೂ ದೇವರನ್ನು ಸ್ಮರಿಸುವುದನ್ನು ಮರೆಯಬೇಡ. ಹಿರಿಯರ ಮತ್ತು ಗುರುಗಳ ಅನುಭವದ ಮಾತುಗಳನ್ನು ಎಂದೂ ಕಡೆಗಣಿಸಬೇಡ. ಬೆಳಗ್ಗೆ ಸೂರ್ಯ ನೆತ್ತಿಯವರೆಗೆ ಬರುವವರೆಗೂ ಮಲಗಬೇಡ. ಹಾಗೇನೆ ಮುಸ್ಸಂಜೆ ಹೊತ್ತು ಮಲಗಬೇಡ. ತೂತಾದ ಒಡೆದ ಪಾತ್ರೆ ಅಥವಾ ಮಡಿಕೆಯನ್ನು ಮನೆಯಲ್ಲಿ ಇಟ್ಟುಕೊಳ್ಳಬೇಡ. ಹರಿದ ಹಳೆಯ ಬಟ್ಟೆಗಳನ್ನು ಗಂಟು ಕಟ್ಟಿ ಇಡಬೇಡ. ಶುಕ್ರವಾರ ವೀಳ್ಯದೆಲೆಯನ್ನು ಹೊರಗೆಸೆಯಬೇಡ. ರಂಗೋಲಿ ಹಾಕದೆ ಮುಂಬಾಗಿಲ ಹೊಸ್ತಿಲು ಖಾಲಿ ಬಿಡಬೇಡ. ಶುಕ್ರವಾರ ಮನೆಗೆ ಬಂದ ಮುತ್ತೈದೆಯರಿಗೆ ಅರಿಶಿಣ ಕುಂಕುಮ ಕೊಡದೆ ಕಳುಹಿಸಬೇಡ. ಶುಭ ಕಾರ್ಯಗಳಿಗೆ ಹೊರಟವರ ಎದುರು ಖಾಲಿ ಕೊಡ ತರಬೇಡ.
ಕಾಲು ತೊಳೆಯುವಾಗ ಕಾಲಿನ ಹಿಮ್ಮಡಿಯನ್ನು ತೊಳೆಯುವುದನ್ನು ಮರೆಯಬೇಡ. ರಾತ್ರಿ ಸಮಯದಲ್ಲಿ ಊಟ ಮಾಡದೆ ಉಪವಾಸ ಮಲಗಬೇಡ. ಬಾಣಂತಿ ಹಾಗೂ ಮಗುವನ್ನು ಕಾಯಿಲೆ ಬಿದ್ದವರನ್ನು ನೋಡಲು ಹೋಗುವಾಗ ಹಾಗೆಯೇ ಬರಿಗೈಯಲ್ಲಿ ಹೋಗಬೇಡ. ಒಂಟಿ ಕಾಲಿನಲ್ಲಿ ನಿಂತು ಯಾರನ್ನೂ ಮಾತನಾಡಿಸಬೇಡ. ಬಿಸಿ ಬಿಸಿ ಅನ್ನಕ್ಕೆ ಮೊಸರು ಹಾಕಬೇಡ. ಒಡೆದ ಬಳೆಗಳನ್ನು ಕೈಗೆ ಧರಿಸಬೇಡ. ಹಾಗೆಯೇ ಹಣೆಯಲ್ಲಿ ಕುಂಕುಮ ಧರಿಸದೆ ಹಾಗೆಯೇ ಇರಬೇಡ. ಮನೆಯಲ್ಲಿ ನಿಂತು ಹೋದ ಗಡಿಯಾರವನ್ನು ಹಾಗೆಯೇ ಇಡಬೇಡ. ಹರಿದ ಬಟ್ಟೆಗಳನ್ನು ಮೈಮೇಲೆ ಧರಿಸಬೇಡ. ಮಲಗಿ ಎದ್ದ ಮೇಲೆ ಚಾಪೆಯನ್ನು ಮಡಿಚದೆ ಹಾಗೆಯೇ ಬಿಡಬೇಡ. ಒಂಟಿ ಬಾಳೆ ಎಲೆಯನ್ನು ತರಬೇಡ. ಬೇರೆಯವರ ಚಪ್ಪಲಿಯನ್ನು ಹಾಕಿಕೊಂಡು ಬರಬೇಡ. ಇದರಿಂದ ಅವರ ಕರ್ಮ ನಿನ್ನ ಹಿಂದೆಯೇ ಬರುತ್ತದೆ. ರಾತ್ರಿ ತಿಂದ ಎಂಜಲು ತಟ್ಟೆಯನ್ನು ಹಾಗೆಯೇ ಬಿಟ್ಟು ಮಲಗಬೇಡ. ಮನೆಯೊಳಗೆ ಉಗುರು ಕತ್ತರಿಸಬೇಡ. ಬಿರು ಬಿಸಿಲಿನಲ್ಲಿ ಹಾಗೂ ಸಂಜೆ ನಂತರ ತುಳಸಿ ಹಾಗೂ ಹೂವನ್ನು ಕೊಯ್ಯಬೇಡ. ತಿಂದ ತಕ್ಷಣ ಮಲಗಬೇಡ. ಹಾಗೆಯೇ ಎಂಜಲು ಕೈಯಲ್ಲಿ ಊಟ ಬಡಿಸಬೇಡ. ಊಟವನ್ನು ಬಡಿಸಿ ತುಂಬ ಹೊತ್ತು ತಟ್ಟೆಯಲ್ಲಿ ಬಿಡಬೇಡ. ಇದು ಅನ್ನಕ್ಕೆ ಮಾಡಿದ ತುಂಬ ಅವಮಾನದಂತೆ. ಹಿರಿಯರ ಎದುರು ಕಾಲು ಮೇಲೆ ಕಾಲು ಹಾಕಿ ಕುಳಿತುಕೊಳ್ಳಬೇಡ. ಇದು ಹಿರಿಯರಿಗೆ ಅಗೌರವ ತೋರಿದಂತೆ.
ಹಣವನ್ನು ಅನಾವಶ್ಯಕವಾಗಿ ಖರ್ಚು ಮಾಡಬೇಡ, ಹಣದ ಬೆಲೆ ತಿಳಿದಿರಲಿ. ಅನಾವಶ್ಯಕವಾಗಿ ಸಾಲವನ್ನು ಮಾಡಬೇಡ. ಅನ್ನವನ್ನು ಹೊರಗೆ ಚೆಲ್ಲಬೇಡ, ಎಷ್ಟು ಬೇಕು ಅಷ್ಟೇ ಬಡಿಸಿಕೊಳ್ಳಬೇಕು. ಇಂತಹ ಮಾತುಗಳನ್ನು ಹಿರಿಯರಿಂದ ನೀವು ಕೇಳಲ್ಪಟ್ಟಿದ್ದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.